ಮಂದಿ ಜೋಡಿ ಕುಸ್ತಿ ನೀ
ಹಿಡಿಬ್ಯಾಡ.
ಎಲ್ಲಿ?
ಎಲ್ರಿಪ್ಪ?
ಎತ್ತಿನಂಗ ಇರು, ಕತ್ತಿ ಹಂಗ ಮಾಡಬೇಡ, ಕತ್ತಿ ಹೊಡಿತದ ಪಡ ಪಡ ಪಡ.
ಹೌದು ಹೌದು.
ಹೇಳ್ತಾರ.
ಹೆಂಗ್ರಿಪ್ಪ?
ಪರಮಾತ್ಮ ಕೊಟ್ಟಂತ ಪಂಚಮಹಾಭೂತದ ಈ ಶರೀರ, ಇದನ್ನ ಹೆಂಗಿಡುಪ್ಪ ಅಂದ್ರ ತೊಳೆದ ಮುತ್ತಿನಂಗಿಡು ಅಂತ ಹೇಳ್ತಾರ ಅವ್ರ.
ಶರೀರ, ಹೌದು ಹೌದು.
ಹೌದಾ?
ಹೌದಾ?
ಇದಕ್ಕ ಗಾಳ್ಯಾಗ ಹೋಗದ್ರ ಹಾರುವುದಲ್ಲ, ಬೆಂಕಿಯಾಗ ಹೋಗಿದ್ರ ಸುಡುವುದಲ್ಲ, ನೀರಾಗ ಹೋಗಿದ್ರ ಮುಣುಗುವುದಲ್ಲ, ತಕ್ಕಡಿಯಾಗಿಟ್ಟು ತೂಗುತ್ತರಂದ್ರ ತೂಕ ತಿಳಿಯುವುದಲ್ಲ, ಎತ್ತಿ ವಜನ ನೋಡ್ತಾರಂದ್ರ ವಜನ ಗೊತ್ತಾಗೋದಲ್ಲ.
ಹಾ ಹಾ ಹೌದು ಹೌದು. ಆಗೋದಲ್ಲ.
ಯಾರಿಗೆ ಕಾಣಿಸಿದ್ದಿ? ಯಾರಿಗೆ ಹಂಗ ಸೂಕ್ಷ್ಮವಾಗಿರ್ತಕ್ಕಂಥ ಆತ್ಮ ಪರಮಾತ್ಮ ಇವ.
ಕಾಣಿಸಿಲ್ಲ. ಹೌದು.
ಯಾರು?
ಆತ್ಮ ಪರಮಾತ್ಮ.
ಸುಗ್ಗಲಾದೇವಿ.
ಹೌದು.
ಗರ್ಭವತಿಯಾದಾಗ ಜಗದ್ಗುರು ರೇವಣಸಿದ್ಧ ಬಂದು ನಮಸ್ಕಾರ ಮಾಡಿದ.
ಹಾ ಹಾ.
ಪುಂಡ ಸುಗ್ಗಲಾದೇವಿಗೆ ನಮಸ್ಕಾರ ಮಾಡಿಲ್ಲ ಅಪ್ಪ.
ಯಾರಿಪ್ಪ?
ಆ ತಾಯಿ ಸುಗುಲಾದೇವಿ ಗರ್ಭದೊಳಗ ಮೂಡಿರ್ತಕ್ಕಂಥ ಆತ್ಮ ಪರಮಾತ್ಮ ಮಹಾತ್ಮ ಸಿದ್ಧಾರಾಮ ಉದಯಿಸಾಕತ್ತಲ್ಲ.
ಹೌದು ಹೌದು.
ಜಗ ಬೆಳಗತಕ್ಕಂಥ ಜ್ಯೋತಿ ತಾಯಿ ಉದರದಿಂದ ಉದಯಿಸ್ಲಾ ಅಂತಕ್ಕಂಥ ವಿಚಾರ ಇಟ್ಕೊಂಡ ನಮಸ್ಕಾರ ಮಾಡ್ಯಾನ.
ಹೌದು.
ನೀನು ನಾನು ತಿಳ್ಕೊಂಡದ್ದು ಹೆಂಗಂದ್ರ, ಗಾಡಿ ಬಡ್ಡ್ಯಾಗ ನಾಯಿ ಹೊಂಟಾಗ ನಾಯಿ ಒಂದ್ಸಲ ಅಂತದ.
ಹೆಂಗ್ರಿಪ್ಪ? ಏನತ್ರಿಪ್ಪ?
ಯಾಕ ಗಾಡಿ ಮುಂದ್ ಮುಂದ್ ಹೊಂಟಾಗ ಗಾಡಿ ಮೇಲ ಅದ್ರ ನೆಲ ನಾಯಿ ಮೇಲೆ ಬಿದ್ದಾಗ ಅವಾಗ ನಾಯಿ ಒಳಗ ತಿಳ್ಕೊತ ತನ್ನ ಆತ್ಮದೊಳಗ ತನ್ನ ಮನುಷ್ಯನೊಳಗ.
ಹಾ ಹಾ. ಏನತ್ರಿಪ್ಪ?
ನೋಡು, ರೈತ ತುಂಬಿರ್ತಕ್ಕಂಥ ಈ ಬಂಡಿ, ಬಂಡಿ ಒಳಗ ಕಣಿಕಿ ಹೊಟ್ಟ ಅವ ಇದೆಲ್ಲ ಕೂಡಿ ನಾಯಿ ಎಳ್ಕೊಂಡ್ ಹೊಂಟನಿ ಅಂತ ಆ ಚಿತ್ರ ನೋಡಿ ಅಂತದ.
ನಾಯಿ. ಹೌದು.
ಅವಾಗ ನನ್ನಿಂತ್ರನ ಹೊಂಟತಿ ಅಂತಕ್ಕಂಥದ ನಾಯಿ ತಿಳ್ಕೊಂಡಾಗ ಒಂದ್ಸಾರಿ ನಾನ ನಿಂತ್ರ ಏನು ಹೊಕ್ಕೈತಿ ಅಂತ ತಿಳ್ಕೊಂಡ ನಾಯಿ ನಿಂತತ್ತ ಹೋಗಂಗ ಗಾಡಿ ಹೋತತ್ತ.
ಹೌದು. ಬಂಡಿ ಹೋಯ್ತು.
ಹಂಗ ನೀ ನನಗ ನಮಸ್ಕಾರ ಮಾಡ್ಯಾನ ಅಂತ ತಿಳ್ಕೊಂಡ ಅಂದ್ರ ಶಕ್ತಿಗೆ ನಮಸ್ಕಾರ ಮಾಡ್ಯಾನ ಅಂತ ಹಿಂಗ ತಿಳ್ಕೊಂಡದಿ ಅಲ್ಲ, ಅಲ್ಲಿ ಶಕ್ತಿ ಅಲ್ಲ.
ಹೌದು.
ಯಾರಿಗೆ ಮಾಡ್ಯಾನ?
ಯಾರಿಗ್ರಿಪ್ಪ?
ಆತ್ಮ ಪರಮಾತ್ಮ ಜಗ ಬೆಳಗತಕ್ಕಂತ ಸೂರ್ಯ ಅಂದ್ರ ಅಲ್ಲಿ ಹುಟ್ಟಾವದನ ಆ ಬೆಳಕಿನ ಕಿರಣಕ್ಕೆ ನಮಸ್ಕಾರ ಮಾಡ್ಯಾನವ.
ಹೌದು ಹೌದು.
ಇನ್ನೊಂದು ವಿಷಯ.
ಏನ್ರಿಪ್ಪ?
ನಸುಕಿನ್ಯಾಗ ಎದ್ದ ಧರ್ಮರಾಜ ದ್ರೌಪದಿದ ಬೀಳ್ತಿದ್ದ ಕಾಲ.
ಹಾ ಹಾ.
ಒಂದಿನ ನೋಡ್ಯಾನ ಭೀಮ.
ಹೌದು.
ವಿಷಯ ಕೇಳು. ನನ್ನ ಅಣ್ಣ ಕೌರವರು ಪಾಂಡವರು ಯುದ್ಧದೊಳಗ ಅಣ್ಣನ ಒಂದು ಆಜ್ಞೆಯ ಪ್ರಕಾರ ಹೆಂಗ ಏನ್ ಅಣ್ಣ ಹೇಳ್ತಿದ್ದ ಅದ್ರ ಪ್ರಕಾರ ನಾವು ಯುದ್ಧದಾಗ ಜಯ ಆಗ್ಬೇಕಾರ ಅಣ್ಣನ ಒಬ್ಬ ಇಲ್ಲಿ ನಮ್ಮ ಮಾರ್ಗದರ್ಶಕ ಎಟ್ಟ ಕೃಷ್ಣ ಪರಮಾತ್ಮ ಇದ್ದ ಅಟ್ಟೆ ತಾಕತ್ತು ನಮ್ಮ ಅಣ್ಣನಲ್ಲಿತ್ತು.
ಹೌದು.
ಖರೆ ಇಂಥ ಒಂದು ನಾಲ್ಕು ಮಂದಿಗೆ ಬುದ್ಧಿ ಹೇಳು, ನಮ್ಮ ಅಣ್ಣ ನಸುಗಿನ್ಯಾಗ ಎದ್ದು ಹೆಂಡತಿ ಕಾಲು ಬೀಳ್ತಾನಂದ್ರ ಎಷ್ಟು ಹುಚ್ಚುದ ಅಲ್ಲ ಅಂತ ತಿಳ್ಕೊಂಡು ಭೀಮ ನೋಡಿ ಹನಿ ಹನಿ ಬಡ್ಕೊಂಡ.
ಹಾ ಹಾ.
ಅವಾಗ ಅವ ಸುಮ್ಮ ಕುಂಡ್ರಲ್ಲ ಹುಮ್ಮು ಭೀಮ.
ಏನ್ ಮಾಡಿದ್ರಿಪ್ಪ?
ಅರ್ಜುನ್ಗೆ ಹೇಳಿದ, ನಕುಲ ಸಹದೇವ್ ಹೇಳಿದ, ಇದೆಲ್ಲ ಊರೆಲ್ಲ ಸುದ್ದಿಯಾಗಿ ಹೋಯ್ತು.
ಹಾ ಹಾ.
ಧರ್ಮರಾಜನ ಏನು ಇರ್ಲಾರ್ದಂಗಾಗೈತು. ಅವಾಗ ಧರ್ಮಗ ಕೇಳ್ತಾರೆ ಎಲ್ಲಾರು ಕೂಡಿಕೊಂಡ, ಅಣ್ಣ ನೀ ಏನಂದ್ರ ಹೇಳ್ತತಿ ಈ ಜಗತ್ತ, ನೀ ಮಣಗಂದ್ರ ಮಣಗತತಿ, ನೀ ಸುಖಿ ಇದ್ದರೆ ಈ ಜಗತ್ತು ಸುಖಿ, ಮತ್ತ ಮಾಡ್ಕೊಂಡು ಮಾಡದಿದ್ದ ನಸಗಿನಾಗ ಎದ್ದು ನೀನೇ ಕಾಲ್ ಬೀಳ್ತಿ ಅಂತ ಊರಾಗ ಪ್ರಜೆಗಳಿಗೆಲ್ಲ ಹೆಂಗ ಅಂತಂದ್ರ.
ಏನ್ರಿಪ್ಪ? ಹೌದು ಹೌದು. ಹಾ ಹಾ.
ಅವಾಗ ಧರ್ಮ ಇದ್ದವ ಕರೆದ ನಾಲ್ಕು ಮಂದಿ ತಮ್ಮಗಳಿಗೆ ಕುಂಡಿಸ್ಕೊಂಡು ಹೇಳ್ತಾನ, ಈಕೆ ಯಾರು?
ಏನ್ ಹೇಳಿದ್ರಿಪ್ಪ? ಯಾರು?
ಸಾಕ್ಷಾತ್ ಪಾರ್ವತಿ ರಮಣ.
ಹಾ ಹಾ.
ಸತ್ಯಯುಗದಾಗ ಇಂದ್ರ ಸಭದಾಗ ಶಿವಪಾರ್ವತಿಯರು ಇರುವರು ಕೂಡಿಕೊಂಡ ಸದರಿಗೆ ಅಂದ್ರೆ ಗದ್ಗಿ ಮೇಲೆ ಕೂತಾಗ
ಹೌದು.
ಯಾರು ಓಡಿಸ್ಕೊಂಡು ಬರಾಕತ್ತಿರ ಒಂದು ಆಕಳವನ್ನ?
ಯಾರಿಪ್ಪ?
ಅಂಟವ ಕಡೆ ಯಾವಾಗ ಒಂದು ಆಕಳಿಗೆ ಐದು ಹೋರಿಗಳ ಬೆನ್ನ ಹತ್ತಿ ಓಡಿಸ್ಕೊಂಡು ಬರಾಕತ್ತಿದ್ವು.
ಹೌದು.
ಅವಾಗ ಪಾರ್ವತಿ ನೋಡಿ ಕುಸುಕ್ಕತ್ತ ನಕ್ಕು ಬಿಟ್ಲು.
ಹಾ ಹಾ.
ಆ ಐದು ಹೋರಿಗಳ ಕೈಯಾಗ ಒಂದು ಆಕಳ ಸಿಕ್ಕ ಎಷ್ಟು ಹೈರಾಣ ನಡೆದೈತಿ, ಇದ್ರ ಗತಿ ಏನ ಅಂತ ತಿಳ್ಕೊಂಡ ಆ ಹೋರಿಗಳ ಮೇಲೆ ಮತ್ತ ಬರ್ತಕ್ಕಂತ ಆಕಳಿನ ತನ್ನ ತೊಂದರೆ ತಡಿಲಾರ್ದ, ತನಗ ಆಗತಕ್ಕಂತ ನೋವು ನೋಡ್ಲಾರ್ದಕ್ಕಾಗಿ ಹೆಂಗ ಅದ ದುಃಖಿಸ್ಕೊಂಡು ತಪ್ಪಿಸ್ಕೊಂಡು ಓಡಾಕತ್ತಿತ್ತ ಆಕಳ.
ಪಾರ್ವತಿ. ಹೌದು.
ಆ ಆಕಳ ಹೈರಾಣ್ ನೋಡಿ ಪಾರ್ವತಿ ನಕ್ ಬಿಟ್ಲು, ನಕ್.
ನಕ್ರು. ಹೌದು.
ಅವಾಗ ಪರಮಾತ್ಮ ಅಲ್ಲೇ ಸನ್ನಿಧಾನದಾಗ ಬಲಭಾಗದಾಗಿದ್ದಂತ ಪರಮಾತ್ಮ ಅಂದ, ಯಾವಾಗ ಒಂದ ಏನೂ ತಿಳಿಯದ ಸಾಮಾನ್ಯ ಪ್ರಾಣಿಗಳು ತಾವು ಮಾಡ್ತಕ್ಕಂತ ಭೋಗದ ಸಮ್ಮಿಲ್ಲವನ್ನ ನೋಡಿ ನೀನು ನಕ್ಕದೆ ಅಂತಂದ್ರ ಮುಂದೊಂದು ದಿನದಾಗ ಆ ಐದು ಹೋರಿಗಳ ಗಂಡಗಳಾಗಿ ಹುಟ್ಲಿ, ಆ ಆಕಳ ಹೆಂಗ ಅವಮಾನ ಅಥವಾ ಅಪಮಾನ ಪಡ್ಕೊಳಕೈತಿ ಅಂತ ಹೆಣ್ಣಾಗಿ ನೀನು ಹುಟ್ಟಂತ ತಿಳ್ಕೊಂಡಂದ.
ಏನಂದ್ರಿಪ್ಪ? ಹಾ ಹಾ. ಹೌದು ಹೌದು.
ಯಾರಿಗೆ?
ಯಾರಿಗ್ರಿಪ್ಪ?
ಪಾರ್ವತಿಗೆ, ನಿನ್ನ ಅವ್ವಗ.
ಹಾ ಹಾ.
ಆಕೆನೇ ದ್ರೌಪದಿಗಳ, ಆ ಹಿಂದಿದ್ದ ಐದು ಹೋರಿಗಳ ಇವರು ಪಾಂಡವರಾಗ್ಯಾರ ಇಲ್ಲಿ.
5 ಮಂದಿ ಆಗ್ಯಾರ.
ಅದು ತಿಳಿದ ಧರ್ಮರಾಜ ಗೊತ್ತಿತ್ತು, ಈಕಿ ನನ್ನ ಮಡದೆಲ್ಲ ಸಾಕ್ಷಾತ್ ಪರಮಾತ್ಮನ ರಾಣಿ, ಸಂಬನ ರಾಣಿ ಪಾರ್ವತಿ ಅದಾಳಂತ ತಿಳ್ಕೊಂಡ ಅಲ್ಲಿ ಬೆಳಗು ಮುಂಜಾನೆ ಎದ್ದಾಕಿದ ಕಾಲು ಬೀಳ್ಬೇಕಾಗ್ಯದ.
ಹೌದು. ಹಾ ಹಾ. ಬೀಳ್ಬೇಕಾಗಿತ್ತು.
ಮತ್ತ ದ್ರೌಪದಿದ ಧರ್ಮರಾಜ ಕಾಲು ಬೀಳ್ತಾನಪ್ಪ ಅಂತಂದ್ರ ಈಗ ನೀನು ನಾನು ಹಾಡ್ಕಿ ಮಾಡಿ ಹೋಗಿ ಆಕಿದ ಕಾಲು ಹಿಡಿದ ಹಂಗತ್ತ ಬೇಡ, ಹಾಡ್ಕಿಗೆ ಬರಾಗ ಆಕಿದ ಕಾಲು ಹಿಡಿದು ಬರ್ತೀವನ?
ಹಾ, ಏತಕಾಲ ಹೋಗಿ ಇಬ್ರು ಕೂಡಿ.
ವಿಷಯ ಇದ್ದಂಗ ಮಾತಾಡ, ಯಾಕೆ ಕಾಲು ಬೀಳ್ಬೇಕಾತಂತಕ್ಕಂಥದ ಸರ. ಹಿಂಗ ನಿನಗೊಂದು ವಿಷಯ, ನಮ್ಮವ್ವ ಹೆಚ್ಚು, ನಮ್ಮವ್ವ ಹೆಚ್ಚು, ನಮ್ಮ ತಾಯಿನ ಹೆಚ್ಚು, ನಮ್ಮ ತಾಯಿನ ಹೆಚ್ಚು, ನಮ್ಮ ಶಕ್ತಿನ ಹೆಚ್ಚು ಅಂತಕ್ಕಂಥ ವಾದ ನೀವು ಮಾಡಾಕ್ತದೆ.
ಹೆಂಗ್ರಿಪ್ಪ? ಇಲ್ಲ.
ಇಲ್ಲಿ ನಿಮ್ಮ ಅವ್ವಗ ಅಪ್ಪ ಸತ್ತಂದ್ರ ಮತ್ತೊಂದು ಮದ್ವಿ ಮಾಡ್ಕೊಳಕ್ ಬರ್ತೈತೇನ?
ಬರಲ್ಲ.
ಅಕಸ್ಮಾತ್ ಅವು ಸತ್ತಂದ್ರ ನಮ್ಮ ಅಪ್ಪಗ
ಬರ್ತತಿ ಮತ್ತೊಂದು.
ನೂರಾರ ಎಟ್ಟ ನೂರಾರ.
ನೂರಾರು.
ನಿನ್ನ ಅವ್ವಗ ನನ್ನ ಅಪ್ಪನು 5 ಭೂಷಣಗಳದಾವ.
ಹಾ ಹಾ.
ಕೊರಳೊಳಗ ಮಂಗಲ ಸೂತ್ರ, ಕೈಯೊಳಗ ಹಸಿರು ಬಳೆ, ಹಣಿಯ ಮ್ಯಾಲ ಆ ಸಿಂಧೂರು ತಿಲಕ, ಮೂಗಿನ್ಯಾಗ ಮುಗುಣತ್ತ, ಕಾಲಿಗೆ ಕಾಲುಂಗ್ರ.
ಕಾಲುಂಗುರ.
ನಮ್ಮ ಅಪ್ಪ ಇರುತಕ ನಿನ್ನ ಅವನ ಶ್ರೀ ಸಿಂಗಾರ ಚಂದ.
ಈ ಚಂದ ನಾಲ್ಕು ಮಂದಿ ಕರಿತಾರ ನಿನ್ನ.
ನಮ್ಮ ಅಪ್ಪ ಹೋದ ನಿಮ್ಮ ಅವಂದು
ಮೂಲ್ಯಾಗ
ಬಸ್ತ.
ಹೋಡಿಲ್ ಬಸ್.
ನೋಡ್ರಿ, ಬೋರ್ಡ್ ಇಲ್ಲ ಬಸ್ ಹಾಕತ್ತ. ಈಗ ಬಸ್ಸಿಂದು ಬಹಳ ಚಂದ ನಡ್ದೈತ್ರಿ.
ಹೆಂಗ್ರಿಪ್ಪ?
ಬಸ್ಸಿನ ಒಳಗ ಏನ ಅವುಗಳ ಹವಾ ಐತಿ ಪುಂಡ್ಲಿಕ್ ಮಾಸ್ತರ್ ಅಂತ ನಾವ್ ಹೇಳ್ಬೇಕಪ್ಪ ಅಂದ್ರ 10 ಕಿಲೋಮೀಟರ್ ಹೋಗ್ಬೇಕಾದ್ರ ನಾವ್ ನಿತ್ತ ಹೋಗ್ಬೇಕ.
ಹಾ. ಹೌದು.
100 ಕಿಲೋಮೀಟರ್ ಹೋಗ್ಬೇಕಾದ್ರು
ನಿತ್ತ.
ಮನ್ಯಾಗ ಏನಾರ ತುಸು ಅವಾಗ ಕಂದ್ರ ಸಾಕಾಕಿ.
ಹತ್ರ ಬಸ್ ಫ್ರೀ.
ಈಟ್ ಮಾತಿಗೆ ಸುದಿಕ್ ಹೊಂಟಾರ್ರಿ ಬ್ಯಾಗ್ ತಗೊಂಡ ಮಾಡೋದೇನೈತ. ಅದಕ್ಕ ಕುಂಕುವಾಲೆ ಗೇಲೆ ಟಿಕ್ಲಿ ವಾಲೆ ಆಲೆ ಬಾತ್ರೂಮ್ ಸಗಣೆ ಸವಾಸಿನ ಜಾಲೆ.
ಆಲೆ ಹೆಂಗಂದ್ರೆ ಏನ್ರಿಪ್ಪ?
ಈಗ ಚಿಮಣಿ ಹಚ್ಚಿ ಹುಡುಕಿ ಆದ್ರೂ ಸುದಿಕ್ಕ ಕುಂಕುಮ ಹಚ್ಚು ಹೆಣ್ಮಕ್ಳು ಸಿಗಂಗಿಲ್ಲ ನಮ್ಮ ಅವುಗಳು ಯಾರು ಈಗ.
ಮತ್ತೆ ಅಂತಾರ ಸಿಗ್ತಾರ್ರಿ.
ರಾಯಪ್ಪಣ್ಣ ಮೆಳ್ಳಿಗೇರಿ ಊರೊಳಗ ಕುಂಕುಮ ಹಚ್ಚ ಅಂದ್ರ ಚಿಮಣಿ ಹಚ್ಚಿ ಮನಿ ಮನಿ ಹುಡುಕ್ಯಾಡಿದ್ರು ಸುದಿಕ ಕುಂಕುಮ ಹಚ್ಚುವಂತ ಹೆಣ್ಮಕ್ಳು ಸಿಗಂಗಿಲ್ಲ.
ಸಿಗಂಗಿಲ್ಲ. ಹಾ ಹಾ.
ಈಗ ಬಂದಾವಲ್ಲ ಟಿಕ್ಲಿ.
ಈಜಿಟ ಕಣಿ ಕಾಣದಂತಾವು.
ಈ ಕುಂಕುಮ ಹೋಗಿ ಟಿಕ್ಲಿ ಯಾವಾಗ ಬತ್ತು, ಆ ಟಿಕ್ಲಿಯಿಂದ ಬಾತ್ರೂಮ್ ಅಂದ್ರ ಮನ್ಯಾಗ ಜಳಕ್ ಮಾಡೋ ಕೋಲಿಗ್ ಸುದಿಕ್ ಮುತ್ತತ್ತಿ ಅನ್ನೋ ಬರ್ತತಿ ಅಂತ ಹೇಳ್ತಾರ ಮಹಾತ್ಮರು.
ಹಾ ಹಾ. ಹೌದು, ಅದಕ್ಕ
ಎಲ್ಲಿ ಬೇಕಲ್ಲಿ ಚುಚ್ಚುದ.
ಕೇಳ್ರಿ, ಜಳಕ್ ಮಾಡಾಕ್ ಹೋದಾಗ ಹಣಿ ಮೇಲೆ ಟಿಕ್ಲಿ ತೆಗೆದು ಹೆಣ್ಮಕ್ಳು ಏನಲ್ಲಿ ಹೋಗಿತಾರ, ಬಾತ್ರೂಮ್ ಕಡೆ ಹೋಗಿತಾರ. ಮತ್ ಮೆಳಿಗಿರಿ ಅಂದ್ರೆ ಹಿಂಗ ತಿಳ್ಕೊಳ್ರಿ, ಕುಂಬಾಳಕ್ಕೂ ಇದೈತಿ, ಅಫ್ಜಲ್ಪುರಕ್ಕೂ ಹಿಂಗಾಗ್ಬಿಟ್ಟತಿ ಈಗ ಸತಕ.
ಹೌದೌದು.
ಕುಂಕುಮ ಚಿಮಣಿ ಹಚ್ಚಿ ಹುಡುಕ್ಯಾಡ್ರು ಸಿಗಲಾರ್ದಂಗ ಪರಿಸ್ಥಿತಿ. ಒಮ್ಮೆ ಏನಾಯ್ತಂದ್ರ ಎಲ್ಲಿ ನಮ್ಮ ಮ್ಯಾಗ ದಿಂಬಾರಸ್ತಾನ ನಮ್ಮ ಶೇಡ್ಜಿ, ಬಸಣ್ಣ ಶೇಡ್ಜಿ, ಹಿಂಗ ಒಮ್ಮೆ ಕಾರ್ಯಕ್ರಮಕ್ಕೆ ಅವಸರ ಏ ಮಾಸ್ತರ್ ಎಷ್ಟೊತ್ತು ಅದು ದಿನ ದಿನ ಹಿಂಗ ತಡನ ಮಾಡ್ರ ನಿನ್ನಿಂತ್ರ ಆ ಮೆಳಿಗೇರಿ ಅವ್ರು ನಮಗ್ ಬೈತಾರ ಬಾಲ ಅವಸರ್ಲಿ ಅಂದಾಗ ಗಡಬಡಿಸಿ ಮಾಸ್ತರ್ ಏನ್ ಮಾಡಿದ, ಹೆಣ್ಮಕ್ಳು ಎಲ್ಲಿ ಇದಾವ ಅಂಗಿ ಪ್ಯಾಂಟ್ ಅಂದ್ರಾಗ ಅಲ್ಲಿ ಕಬೋರ್ಡ್ದಾಗ ಅದಾವ ಅಂತಂದಾಗ ಪಟ್ ಪಟ್ ಹೋಗಿ ಹಾಕೊಂಡ ಇದೊಂದು ಇಜಾರ ಶರ್ಟ್ ಹಾಕೊಂಡ್ ಬಿಡಿ ಬಿಡಿ ಬಂದ.
ಏನ್ರಿಪ್ಪ? ಹಾ ಹಾ. ಏನ್ರಿಪ್ಪ? ಬಂದ್ರಿಪ್ಪ.
ಹಾಡಿಗೆಗೆ ಬಂದು ಮುಂಜಾನೆ ಮಂಗಳಾರತಿ ಮಾಡಿ ಸರಳ ಮನೆಗೆ ಹೋದ.
ಹಾ ಹಾ.
ಹೋಗುದ್ರೊಳಗೆ ಹೆಣ್ಮಕ್ಳು ಬಿಸಿನೀರ ಕಾಸಿ ಮನಿಗೆ ಹೆಂಗ ದಿನಾಲು ಮಾಡಿಸ್ತಿರ ಜಳಕ ಜಾಪತ್ರೆ ಆ ರೀತಿ ಎಲ್ಲ ತಯಾರಿ ಮಾಡಿ ಇಟ್ಟಿದ್ರು.
ಮಾಡಿದ್ರು.
ಬಸಣ್ಣ ಅರಿವಿ ಹಂಚಡಿ ಕಳೆದ ಪೇಸ್ಟ್ ತಗೊಂಡು ಬ್ರಷ್ ಮಾಡಿ ಹೊಡಮಳಿ ಬಾತ್ರೂಮ್ ಹೋಗುದ್ರೊಳಗ ಆ ಬಟ್ಟಿ ಹೊಲಸಾಗಿದ್ರ ಕೊಡ್ತೀರಿ ಏನ್ ನಿಮ್ಮ ಅಂತಂದ್ರ ಆಕಿ ಮನ್ಯಾಗ.
ಹಾ ಹಾ. ಹೌದು.
ಅಕ್ಕ ಲಕ್ಷ್ಮಿ ಅಕ್ಕ.
ಹಾ ಹಾ.
ಅವಾಗ ಬಸಣ್ಣಂದ ಯಾಕೆ ಹೊಲಕತ್ತ ಬಟ್ಟಿ ತೊಳಿಯವತ್ತಂದಾಗ ಅರ್ಬಿ ಕಳೆದ ಹೆಂಡತಿ ಕೈ ಕೊಟ್ಟ. ಹೆಂಡತಿದ್ದಕ್ಕೆ ಅರ್ಬಿ ತಗೊಂಡು ತೊಳ್ಯಾಕ ನೀರಾಗ ಹಾಕೋದ್ರೊಳಗ ಬಸಣ್ಣ ಅಂಗಿಗೆ ಒಂದು ಟಿಕ್ಳಿ ಹತ್ತಿತ್ರ.
ಏನಾತ್ರಿಪ್ಪ?
ಟಿಕ್ಳಿ
ಕಾಣ್ತು.
ಬಸಣ್ಣ ಅಂಗಿಗೆ ಟಿಕ್ಳಿ ಹತ್ತಿತ್ತು. ಟಿಕ್ಳಿ ನೋಡಕ್ಕೆ ಅಂದ್ರು ಎಲ್ಲಾ ಅರಿವಿ ಗಿರಿವಿ ಏನು ತುಂಬಿ ಹೊರಗಿಟ್ಲ, ಅಲ್ಲೇ ಬೆಟ್ಲು.
ಬಿಟ್ರು.
ಸೀದಾ ಬರ ಬಸ್ಸು ಜಳಕ ಮಾಡೋ ಬಾತ್ರೂಮ್ ಬಂದ್ರು.
ಬಾಂದ್ರ.
ಜಳಕದ ಕೋಲಿಗೆ ಬಂದರಿ.
ತೆಗಿ ಬಾಗಲ.
ರೀ ಬಾಗಲ ತೆರೀರಿ ಅಂತಂದ್ರ ಆಕಿ. ಯಾಕ ನಾ ಜಳಕ ಮಾಡಕತ್ತೇನೆ ಅಂತ. ಇರ್ಲಿ ತೆಗಿರ್ಲಿ ಅಂತಂದ್ರ.
ಹಾಡೋಣ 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 ಅಂತ.
ಏ ಅವನಿಗೆ ನನಗ ನಮ್ಮ ವಿಷಯನೇ ಮಾತಾಡೋಣೇನು ಬೇಡ. ಇರಾಕ್ ನೀವು ನಾಲ್ಕು ಮಂದಿ ಇದಾರಪ್ಪ. ಇಲ್ಲಿ ಒಂದಲ್ಲ ಎರಡಲ್ಲ ಐದು ಸಲ ನಮ್ಮ ಎಳಿಗೇರಿಗೆ ಬಂದನಿ. ಇದು ಜಾಗ ಸಾಲಾರ್ದಂಗ ಜನ ಕುಂಡಿರ್ತಿತ್ತು ಕರೆ, ಈಗೆಲ್ಲ ಹೋಗ್ಯಾವ. ಅದ್ರ ಬಗ್ಗೆ ನಾವ್ ಏನು ಮಾತಾಡಂಗಿಲ್ಲ.
ಹೌದೌದು.
ಅದೇನೋ ಅಂತಾರಲ್ಲ, ಕಾಯಿ ಕುಂಡ್ರದಕ್ಕ ಟೊಂಗಿ ಮುರಿದಕ್ಕ ಅದ ಮೂರು ಚಂಜಿನ ಅದ್ರ ಸಿರಿ ಎಲ್ಲ ಹೋಗೈತಿ ಈಗ. ಖರೆ ಸೂರ್ಯ ಹೊಂಡಿಸ್ಬೇಕಾಗೈತಿ ನಮಗೆ.
ಹೌದು.
ಹಾ, ಇಲ್ಲಿ ವಿಷಯ ಯಾವಾಗ ಅಂಗಿಗೆ ಹತ್ತಿದ ಟಿಕ್ಳಿ ಕಾಣಿಸ್ತ ಹೆಣ್ಮಗಳು ಬರಾರ ಬಂದ, ಏ ರೀ ಬಾಗಲ ತೆರೀರಿ ಅಂದಾಗ ಇದು ಗಡಬಡಿಸಿ ಬಾಗಲ್ ತೆರೀತು.
ಹೌದೌದು.
ಏನಾತು ಇಲ್ಲಿ ಬರೀ ಹೊರಗತ್ತಂದ್ರ ಆಕಿ.
ಹಾ ಬಾ.
ಇವರಿಗೆ ಒಳಗೆ ಜಳಕ್ ಮಾಡಕ್ ಒಂದೇ ಹಾಫ್ ನಿಕ್ಕರ್ ಮೇಲೆ ನಿಂತಾನ. ಬಾ ದರ ದರ ರಟ್ಟಿ ಹಿಡಿದು ಎಳೆದ ಲಕ್ಷ್ಮಿ ಕೇಳ್ತಾಳ, ಏಯ್ ಇದು ಎಲ್ಲಿದ್ ಟಿಕ್ಳಿ?
ಆ ಟಿಕ್ಳಿ ಎಲ್ಲಿದ್ದು?
ಆ ಹಾಡ್ಕಿಗೆ ಹೋಗಿದೆ, ಎಲ್ಲಿ ಹೋಗಿದೆ?
ಹೌದು.
ರಾಯಪ್ಪಣ್ಣ ಏನ್ ನೋಡ್ದ ಅವಾಗ? ಹಾ ಟಿಕ್ಳಿ ಐತಿ ಈಗ ಎಲ್ಲಿದ?
ಎಲ್ಲಿದು?
ಹೊಡಮಳಿ ಎಲ್ಲಿ ಬತ್ತ? ನಾವು ಊರಿಗೆ ಬಂದ ನಾ ಜಳಕ ಜಂಪದ ನೋಡಿ ಬ್ಯಾಗ್ ತಗೊಂಡ್ ಸಾಲಿಗೆ ನಾವು ಹೋಗ್ಬೇಕು ಅನ್ನೋದ್ರಾಗ ಅದು ನಮ್ ತಕ ಬರುತ್ತೆ, ಮೊದಲು ಇವನ್ ತಕ ಹೋಗಿತ್ರಿ.
ನಿಮ್ ತಕ ಬತ್ತನ.
ಯಾಕೆ ಇವ ಚಡ್ಡಿ ದೋಸ್ತರಲ್ಲ.
ನನಗೇನ್ ಬಗ್ಗೆ
ಗಪ್ಪ ನಿನ್ನ ಲಕ್ಷ್ಮಣನ ಫೋನ್ ಹಚ್ತಾನ, ಡಕ ಬಡಿ ಅನ್ನೋದಲ್ಲ ಅವನಿಗೆ ಹಸ್ತನ ಅಂತಂದ. ಅಣ್ಣಗೆ ಫೋನ್ ಹಚ್ತಾಗ ಅಣ್ಣಿದ್ದಾವ ಯಾನೋರಿ ನನಗೂ ಗೊತ್ತಿಲ್ಲ, ಮಾಸ್ತರ್ ಕೇಳ್ರಂದ್ ಈ ಮಗ ಫೋನ್ ಸ್ವಿಚ್ ಆಫ್ ಮಾಡಿದ. ನ್ಯಾಯ ನಮಗ್ ಗೊತ್ತು. ಅವಾಗ ನಾ ಅಂದೆ, ಈಗ ಬ್ಯಾಡ್ರಿ ಹುಡುಗರು ಎಕ್ಸಾಮ್ ನೋಡ್ದವ್, ನಾ ಆಮ್ಯಾಲ ಬಂದು ಮಾತಾಡ್ತಾನೆ ತಗೋರಿ ಅಂತ. ಇಲ್ರಿ ನೀವು ಬಂದ್ರ ಚಲೋ, ಇಲ್ಲಂದ್ರ ನಾನು ಬ್ಯಾಗ ಗಂಟ ಮುಟ್ಟಿ ಕಟ್ಟ ನಾ ಹೊಂಟೆ ತವ್ರ ಮನಿಗೆ.
ಇದನ್ನ ಬಗೆಹರಿಸಿ ಹೋಗ್ಬೇಕು ನೀವು.
ಏನ್ ಹಾಡ್ಕಿಗೆ ಹೋಗ್ಕಾನೋ ಏನು ದಿನ ಎಲ್ಲಿ ಹೋಗ್ಕಾನೋ ಎಲ್ಲಿ ನೋಡ್ರಿ ಹೆಣ್ಮಕ್ಳು ಟಿಕ್ಳಿ ಇರ್ತಾವ. ವಿಷಯ ಕೇಳೋದು ಇಷ್ಟೇ ನಿಮಗೆ.
ಹೆಂಗ್ರಿಪ್ಪ?
ಟಿಕ್ಳಿ ಎಲ್ಲಿದ್ದು?
ಎಲ್ಲಿರಿ?
ಆಕಿದೆ.
ಹೌದು.
ತನ್ನ ಮನೆಯಂದ ಗಡಬಡಿಯಾಗ ಮರತ ಬಸ್ಸು ಹಾಕೊಂಡ್ ಬಂದಾನ. ಇದು ಎಲ್ಲಿದ ಅಂಗಿ?
ಅಲ್ಲಿದ.
ಅಲ್ಲಿದೆ. ಅದಕ್ಕ ಪುಣ್ಯಾತ್ಮರ ತಿಳ್ಕೊರಿ, ಮಾತು ತಿಳಿದವಂಗ ಬಗಲಾಗೈತಿ, ತಿಳಿಲಾರ್ದವಂಗ ಮುಗುಲಾಗೈತಿ.
ಮುಗುಲಾಗೈತ್ರಿಪ್ಪ.
ಹಂಗ ನನ್ನ ಅಪ್ಪನ ನಿಂತ್ರ ನಿನ್ನ ತಾಯಿಗೆ ಎಷ್ಟು ಭೂಷಣಗಳದಾವು?
ಐದದಾವು.
ಐದು ಭೂಷಣಗಳದಾವು.
ಹೌದು.
ಈ ಭೂಷಣ ಕೊಟ್ಟಾವ ಭಗವಂತ ದಾನ. ಈ ಶಿವ ಹೆಂಗ ಕೊಟ್ಟಾನ ಶರೀರ ಹಂಗ ಶಿವಪಾರ್ವತಿಯರು ಅಂದ್ರೆ ಏನು? ಶಿವಶಕ್ತಿ ನಡುವೊಮ್ಮೆ ಜಗಳ ನಡೀತತ್ತ. ಇದು ನಂದೈತಿ ನಂದು ಕೊಡು, ಇದು ನಂದೈತಿ ನಂದು ಕೊಡು ಅಂದಾಗ ಯಾಕಲ್ಲಕ್ಕ ನಿಂದ ನೀ ತುಗಾ ಅಂತಂದಾಗ ರಕ್ತ ಮಲ ಮೂತ್ರ ಮಾಂಸ ಇದ್ರೊಳಗಿರ್ತಕ್ಕಂಥ ಎಲ್ಲ ಮಜ್ಜನವನ್ನ ಸ್ವಚ್ಛ ಮಾಡಿದಾಗ ಅದು ಹೆಣ್ಣಿನ ಅಂಶ ಶಕ್ತಿ ಅಂಶ ಅಂತ ಹೋಯ್ತು.
ಹಾ ಹಾ
ಎಲುವಿನ ಹಂದ್ರ ಮಾತ್ರ ನಿತ್ತಲ್ಲಿ.
ಹೌದು ಹೌದು.
ಆ ಎಲುವಿನ ಹಂದ್ರ ಮಾತ್ರ ನಿತ್ತು.
ನಿತ್ತು.
ಅದು ಯಾವುದು? ಅಪ್ಪಂದು.
ಹೌದು.
ಶಿವಂದು.
ಶಿವಂದು.
ಹಂಗ ಪುಣ್ಯಾತ್ಮರೇ, ಇಲ್ಲಿ ವೇಳೆಯ ಅಭಾವದಿಂತ್ರ ಏನಾಗೈತಪ್ಪ ಅಂತಂದ್ರ, ಸಮಯ ಈಗಾಗಲೇ 4:30 5 ಹಾಕೋತ ಬತ್ತು.
ಹಾ. ಏನ್ರಿಪ್ಪ? ಬತ್ತು.
ಶಕ್ತಿ ಸಂಬ ಅಥವಾ ಶಿವ ಶಕ್ತಿ ಅಂತಕ್ಕಂಥ ವಾದ ವಿವಾದಗಳು ನಡೆದಾವ.
ನಡೆದಾವ.
ಅದಕ್ಕೆ ಅವ್ರಿಗೇನು ತಿಳಿದೈತಿ ಅದನ್ನ ಅವ್ರು ಮಾತಾಡಕತ್ತಾರ.
ಹೌದು.
ನಮಗೇನು ತಿಳಿದೈತಿ ನಾವು ಮಾತಾಡಕ್ತಾ ಇದೀವಿ.
ಹಾ.
ನಮ್ಮದು ಹೌದಾ ತರ, ಅವ್ರದ್ದು ಹೌದಾ ತರ. ಖರೆ ಒಂದು ವಿಷಯ ಏನಪ್ಪಾ ಅಂತಂದ್ರ, 15 ವರ್ಷನ್ಯಾಗ ಮಾಡಬಾರ್ದ ಚಟ ಮಾಡಿ ಮಗ ತಾಯಿ ಮಾತಿ ಕೇಳಾರ್ದ ಸಾಯಕತ್ತೆ ಅನ್ನತಕ್ಕಂಥ ಮಾತಿಗೆ ಆ ಗಂಡಸರಿಗೆ ಅಂದ್ರ ಶಕ್ತಿಯನ್ನು ಬಿಟ್ಟು ಶಿವಗ್ ಹೋಲಿಕೆ ಇಟ್ಟು ನೀವು ಹೇಳಾಕ್ತೀರಿ ಪುಂಡು, ಅದು ಅಲ್ಲ.
ಏನ್ರಿಪ್ಪ? ಹಾ. ಅಲ್ಲ.
ಯಾಕ ತಾಯಿ ಮಗಂದ ಹಾಡಾಕತ್ತಿಲ್ಲ ನಮಗೆ ಸಿದ್ದಪ್ಪನವರು ಏನ್ ಹಾಕಿ ಕೊಟ್ರಲ್ಲಿ ಒಂದು ಶಕ್ತಿ ಶಿವ ಇಡ್ರಿ, ಅದನ್ನ ಹಾಡ್ರಿ, ಅದನ್ನ ಮಾತಾಡ್ರಿ ಅಂದಾರ.
ಹೌದು ಹೌದು.
ತಾಯಿ ತಂದಿದ ಬಗ್ಗೆ ಮಾತಾಡ್ಬೇಕಾಗೈತಿ.
ಹಾ ಹಾ.
ಮಗ ತಾಯಿದು ಅಥವಾ ಸೊಸಿ ಅಪ್ಪ ಮಾವಂದು ಅಲ್ಲ. ವಿಷಯ ಮೊದಲು ತಲೆಯಾಗಿರ್ಲಿ.
ಹೌದು.
ಹಾಡ್ರಿ ಬೇಕಾದ ಸಂತೋಷ ಐತಿ. ಸತ್ಯವಾಯಿ ಬಗ್ಗೆ ನಾವು ಹಾಡಿದ್ವಿ. ಶಕ್ತಿ ಮಾತಾಡೋರು ಅಂದ್ರೆ ನಾವೇನು ಶಿವ ಮಾತಾಡೋರು ಶಕ್ತಿ ಯಾಕೆ ಹಾಡಿದ್ರಿ ಅಂತಂದ್ರೆ ನೀವು ಇಲ್ಲ, ಹಾಡ್ರಿ.
ಇಲ್ಲ.
ಕರೆ ವಿಷಯ ಯಾವ್ದು ಹಿಡಿದ್ರಿ? ಶಕ್ತಿದ್ ಹಿಡಿದ್ರಿ, ಶಕ್ತಿದ್ ಮಾತಾಡ್ರಿ. ತಾಯಿ ಮಗದ ಕೂಡಿಸಿ ನಿಮ್ಮ ಹುಡುಗ ಹಿಂಗ್ ಮಾಡಿದತ್ತ ಈ ಕಡೆ ಹೋಗಿ ಬ್ಯಾಡ್ರಿ ಕಲ್ಲ.
ಹೌದು ಹೌದು.
ಹಂಗ ನಾವೆಲ್ಲಾರು ಆಗಲೇ ಪ್ರಾರಂಭಿಕವಾಗಿ ಹೇಳಿದೇವು, ಸಂತ್ಯಾಗ ಬಂದೀವಿ, ಚಿಂತ್ಯಾಗ ಕುಂತೀವಿ.
ಹಾ ಹಾ.
ಈ ಚಿಂತೆ ಅಂತಕ್ಕಂಥ ಭ್ರಾಂತಿ ದೂರ ಮಾಡ್ಬೇಕಾದ್ರ ಎಲ್ಲಿ ಹೋಗ್ಬೇಕು?
ಯಾರು ಬೇಕು?
ಮಹಾತ್ಮನಂತೆ ಹೋಗಿ ನೀನು ಕುಂಡಿರ್ಬೇಕು.
ಹೌದು ಹೌದು.
ಹೆಂಗ ಕುಂಡಿರ್ಬೇಕ?
ಹೆಂಗ್ರಿಪ್ಪ?
ಇದೊಂದು ಸಂತಿ ನಾಲ್ಕು ಮಂದಿ ಕೂಡಿದಾಗ ಆಗ್ತದ.
ಆಗ್ತದ.
ಬರಾಗೂ ಬೇಕ, ಬಂದ ಹೋಗು ನಡುವು ಬೇಕ, ನಾಳೆ ಹೋಗಾಗು ನಾಲ್ಕು ಮಂದಿ ಬೇಕ.
ಬೇಕೇ ರೀಪ್ಪ. ಹೌದು.
ಹೆಂಗ ಬೇಕ?
ಹೆಂಗ್ರಿಪ್ಪ?
ಈಗ ನೋಡ, ಸೋಲುಗಿತ್ತಿ ಸುಬ್ಬವಾಗ ನಡ ಹಿಡು ನಾಗವಾಗ ಅಪ್ಪ ಬೀರಪ್ಪ ಒದ್ದಾಡ್ತಕ್ಕಂಥ ಉದಾಹರಣೆ.
ಹಾ ಹಾ.
ಅಂದ್ರ ತಾಯಂದಿರು ಹಡಿಬೇಕಾರ ಅಥವಾ ಪ್ರಸೂತಿ ಆಗ್ಬೇಕಾರ ಅಲ್ಲಿ ಏನ್ ಬೇಕು? ನಾಲ್ಕು ಮಂದಿ ಬೇಕ.
ನಾಲ್ಕು ಮಂದಿ ಬೇಕ.
ಬಂದ ಹೋಗು ನಡುವೆ ಏನೈತಿ?
ಹಾ ಹಾ.
ನಾಳೆ ನಾಲ್ಕು ಮಂದಿ ಗೆಳತನ ಒಳ್ಳೇದ ಕೆಟ್ಟದ್ದು ಕೇಳಾಕ ಬೇಕ.
ಬೇಕರಿ.
ಇದೆಲ್ಲಾ ಮುಗಿದು ಕೊನೆ ಜಾತ್ರೆ ಅಂತ ಏನ್ ಮಾಡ್ತೀವಲ್ಲ, ಅವಾಗ ನಾಲ್ಕು ಮಂದಿ ಬೇಕ.
ನಿನ್ನ ಹೊತ್ಕೊಂಡು ಹೋಗಕ್ ಮಲ್ಲೆ ಬೇಕ ನಾಲ್ಕು ಮಂದಿ.
ಕರೆ ಈ ದಂಧಾದಾಗ ನೀ ಲಾಸ್ ಮಾಡ್ಕೋಬೇಡ.
ಹೌದು.
ಬಂದ ಹೋಗು ನಡು ಲಾಸ್ ಮಾಡ್ಕೋಬೇಡ, ಉಲ್ಲಾಸ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರ.
ಲಾಸ್
ಹಂಗ ಸಿದ್ಧರತ್ನ ಗುರುದೇವರು ಬಂದಿ ಸಂತ್ಯಾಗ ಕುಂತಿ ಚಿಂತ್ಯಾಗ ನಾಲ್ಕು ಮಂದಿಯಾಗ ಲಾಸ್ ಆತ ದಂದ್ಯಾಗ.
ಹೌದು.
ಯಾಕ ಬಂದಿ ಈ ದಂದ್ಯಾಗ ಲಾಸ್ ಮಾಡ್ಕೊಂಡಿದ್ರೆ ನೀ ಯಾಕೆ ಬಂದಿ ಅನ್ನತಕ್ಕಂಥದ್ದನ್ನ ಒಂದು ನಮ್ಮಣ್ಣ ಬರ್ರಿ.